ಸಾಮಾಜಿಕ ಕಳಕಳಿ ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ ಇನ್ನೂರ ತೊಂಬತ್ತ ಒಂದು. ಮೊನ್ನೆ ಕರ್ನಾಟಕ ಸರ್ಕಾರ ಈ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಏನು ಕೆಲಸಗಾರರು ಇರ್ತಾರೆ, ವಿಶೇಷವಾಗಿ ಹೆಚ್ಚು ಹೆಣ್ಮಕ್ಳೇ ಇರೋದು, ಅವರ ಒಂದು ರಕ್ಷಣೆಗಾಗಿ ಒಂದು ಬಿಲ್ಲನ್ನು, ಅಂದರೆ ಒಂದು ನಿಧಿಯನ್ನು, ಕಲ್ಯಾಣ ನಿಧಿಯನ್ನು ಸ್ಥಾಪನೆ ಮಾಡಬೇಕು. ಮತ್ತು ಅವರ ಯಾರ್ಯಾರು ಎಲ್ಲೆಲ್ಲಿ ಕೆಲಸವನ್ನು ಮಾಡ್ತಾರೆ ಅಲ್ಲಿ ಅವರು ಲೋಕಲ್ ಇದರಲ್ಲಿ ನೋಂದಣಿ ಮಾಡ್ಕೋಬೇಕು. ಆಮೇಲೆ ಅವರಿಗೆ ಇಷ್ಟೇ ಗಂಟೆ ಕೆಲಸ ಮಾಡಬೇಕು, ಭತ್ಯೆ ಕೊಡಬೇಕು, ಬೇರೆ ಬೇರೆ ವಿಚಾರಗಳ ಬಗ್ಗೆ ಅದು ಖಂಡಿತವಾಗಲೂ ಕೂಡ ಪ್ರಗತಿಪರವಾಗಿರ್ತಕ್ಕಂಥ ಕರ್ನಾಟಕಕ್ಕೆ ಹಿಂದೆಯೇ ಅವಶ್ಯಕತೆ ಇತ್ತು, ಈಗ ಆಗ್ತಾಯಿದೆ. It's A good news ಅದು. ಹಾಗೆಯೇ ಹಿಂದೆ ಗಿಗ್ ವರ್ಕರ್ಸ್ಗಳಿಗೆ ಅಂತ ಹೇಳಿದರೆ ಈ ಬೆಂಗಳೂರಂಥ ದೊಡ್ಡ ದೊಡ್ಡ ನಗರಗಳಲ್ಲಿ ಕೆಲವೇ ನಿಮಿಷಗಳಲ್ಲಿ ನಮಗೆ ಆಹಾರ ಸಪ್ಲೈ ಮಾಡ್ತಾರೆ ಆ ಹುಡುಗರು. ಅವರ ಕಲ್ಯಾಣ ನಿಧಿಗೂ ನಿಧಿಗೂ ಕೂಡ ಆ ಒಂದು ಬಿಲ್ಲನ್ನು ತಯಾರಿ ಮಾಡ್ಕೊಳ್ತಾ ಇತ್ತು ಕರ್ನಾಟಕ ರಾಜ್ಯ. ಅದಕ್ಕಿಂತ ಹಿಂದೆ ಈ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಮತ್ತು ಕಾರ್ಮಿಕರಿಗೆ ಸುರಕ್ಷತೆಯ ವಿಷಯದಲ್ಲಿ ಮತ್ತು ಅವರ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಕ್ಕಂಥ ದಿಶೆಯಲ್ಲಿ ಅದು ಕೂಡ ಜಾರಿಯಲ್ಲಿದೆ. ಆದರೆ ಅದೇನು ಕಾರ್ಮಿಕ ಕನ್ಸ್ಟ್ರಕ್ಷನ್ ಕಂಪನಿಗಳು ಏನು ನಿರ್ಮಾಣ ಮಾಡ್ತಕ್ಕಂಥ ಕಂಪನಿಗಳಲ್ಲಿ ಒಂದು ಪರ್ಸೆಂಟು ಸೆಸ್ಸು, ಲೇಬರ್ ಸೆಸ್ ಏನು ಆಗಿದೆ, ಅದು ಕೋಟಿಗಟ್ಟಲೆ ರೂಪಾಯಿ ಸಂಗ್ರಹ ಆಗಿದೆ, ಆದರೆ ಖರ್ಚಾಗಿಲ್ಲ ಅಂತಕ್ಕಂಥ ಒಂದು ಆಪಾದನೆ ಇದೆ. ಆ ದೃಷ್ಟಿನಲ್ಲಿ ಅದನ್ನು ಅಲ್ಲಿ ಅಲ್ಲಾಗಿರ್ತಕ್ಕಂಥ ಲೋಪಗಳನ್ನು ಅಧ್ಯಯನ ಮಾಡಿ ಆ ಗಿಗ್ ವರ್ಕರ್ಸ್ಗಳಿಗೆ ಮಾಡಿರ್ತಕ್ಕಂಥ ಬಿಲ್ಲಿನ ಸಾಧಕ ಬಾಧಕಗಳನ್ನು ಅಧ್ಯಯನ ಮಾಡಿ ಈ ಮೂರನೆಯ ಏನು ಕಾಯ್ದೆ ಪಾಸಾಗ್ತದೆ, ಈ ಕೆಲಸಗಾರರಿಗೆ, ಮನೆ ಕೆಲಸಗಾರರಿಗೆ ಭದ್ರತೆಯನ್ನು, ಸುರಕ್ಷತೆಯನ್ನು ಕೊಡ್ತಕ್ಕಂಥ ಇದೆಯಲ್ಲ, ಆವಾಗ ಇದು ಒಂದು ಕ್ವಾಲಿಟೇಟಿವ್ಲಿ ಒಂದು ಗುಣಮಟ್ಟದ ಕಾರ್ಯಕ್ರಮ ಆಗುತ್ತೆ ಮತ್ತು ಈ ದೇಶಕ್ಕೆ ನಾಂದಿ ಆಗ್ತದೆ. ಅದರ ಅವಶ್ಯಕತೆ ಭಾಳ ಇದೆ. ಯಾಕಂದರೆ ಮ ನಮ್ಮ ಮಹಿಳಾ ಸುರಕ್ಷತೆ ಭಾಳ ಮುಖ್ಯ ಆಗುತ್ತೆ. ಆ ದಿಶೆಯಲ್ಲಿ ಕರ್ನಾಟಕ ಸರ್ಕಾರ ಇದನ್ನು ಭಾಳ ಪರಿಣಾಮಕಾರಿಯಾಗಿ ಅತ್ಯಂತ ವಿವೇಚನೆಯಿಂದ, ಆಲೋಚನೆಯಿಂದ ಮಾಡಲಿ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.